ಮೊನ್ನೆ ಸಿದ್ದರಾಮಯ್ಯನವರೆಲ್ಲ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬರ್ತದೆ, ಉತ್ತರ ಕರ್ನಾಟಕದಲ್ಲಿ ಯಾರನ್ನಾರು ಮಾಡಲೇಬೇಕು ನೀವು, ಇವ್ರ ಹೆಸರು ಪ್ರಸ್ತಾಪ ಆಯಿತು, ಬಹುಶಃ ಇವಾಗ ಇರ್ಬೋದು ಅಂತ ಕಾಣುತ್ತೆ. ನೋಡಿ, ಡೆಲ್ಲಿ ಒಳಗೆ ಮಾತಾಡ್ತೀನಿ, ನನಗೆ ಕಂಟೆ ಆಗ್ತಿದೆ.
ಸ್ನೇಹಿತರೆ, ಕೋಡಿ ಮಠದ ಸ್ವಾಮೀಜಿಗಳ ಬಗ್ಗೆ ನೀವು ಕೇಳಿರಬಹುದು. ಅವರು ಆಗಾಗ ಭವಿಷ್ಯವನ್ನ ನುಡಿತಾರೆ. ಮುಂದೆ ಏನಾಗಬಹುದು, ಏನಾಗುತ್ತೆ ಅನ್ನೋದ್ರ ಕುರಿತು ಕೆಲವೊಂದು ಸುಳಿವುಗಳನ್ನು ಕೊಡ್ತಾರೆ. ಅವರು ಹೇಳಿದಂತಹ ಮಾತುಗಳು ಬಹುತೇಕ ಕೆಲವೊಂದು ನೆರವೇರಿದ್ದು ಕೂಡ ಇದೆ. ಕೋಡಿ ಮಠದ ಸ್ವಾಮಿಗಳು ಹೇಳುವಂತಹ ಭವಿಷ್ಯ ಒಂದು ರೀತಿಯಲ್ಲಿ ಭಯವನ್ನ ತರಿಸಿದ್ರೆ ಕೆಲವೊಮ್ಮೆ ಸಂತಸವನ್ನ ಉಂಟು ಮಾಡುತ್ತೆ. ಇದೀಗ ಕೋಡಿ ಮಠದ ಶ್ರೀಗಳು ಕರ್ನಾಟಕ ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಮುಂದಿನ ಸಿಎಂ ಯಾರಾಗಬಹುದು ಅನ್ನೋದ್ರ ಕುರಿತು ಕೂಡ ಮಾತನಾಡಿದ್ದಾರೆ. ಕೋಡಿ ಮಠದ ಸ್ವಾಮೀಜಿಗಳು ಮುಂದಿನ ಸಿಎಂನ ಕುರಿತು ಏನ್ ಹೇಳಿದ್ದಾರೆ ನೋಡೋಣ. ಕೋಡಿ ಮಠದ ಸ್ವಾಮಿಗಳು ಉತ್ತರ ಕರ್ನಾಟಕ ಭಾಗದಿಂದ ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗ್ಲಿ, ಕರ್ನಾಟಕದ ಸಿಎಂ ಆಗ್ಲಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕೋಡಿ ಮಠದ ಸ್ವಾಮಿಗಳ ಫುಲ್ ಹೆಸರು ಏನು ಅಂತ ಅಂದ್ರೆ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು. ಇವರು ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ಕಡಣಿ ಗ್ರಾಮದಲ್ಲಿ ನಿನ್ನೆ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವಾಮೀಜಿಯವರು ಮಾತನಾಡಿದ್ರು. ನಾನು ಮೊನ್ನೆ ಸಿದ್ದರಾಮಯ್ಯವರ ಜೊತೆಗೆ, ಈಗಿನ ಪ್ರಸ್ತುತ ಸಿಎಂ ಆಗಿರುವ ಸಿದ್ದರಾಮಯ್ಯವರ ಜೊತೆಗೆ ಮಾತಾಡ್ತಾ ಇದ್ದೆ. ಈ ವೇಳೆ ಏನಂದೆ ಅಂತಂದ್ರೆ, ಉತ್ತರ ಕರ್ನಾಟಕದಿಂದ ಯಾರಾದರೂ ಸಿಎಂ ಆಗಬಹುದು ಅಂತ ಆದ್ರೆ, ಉತ್ತರ ಕರ್ನಾಟಕದಿಂದ ಸಿಎಂ ಆಗಬೇಕು ಅಂತ ಇದ್ರೆ ಎಂ ಬಿ ಪಾಟೀಲ್ ಅವರು ಆಗ್ಲಿ, ಅವರಿಗೆ ಅವಕಾಶವನ್ನ ಕೊಡಿ ಅಂತ ಹೇಳಿ ಹೇಳಿದ್ದೆ ಅಂತ ಹೇಳಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಎಂ ಬಿ ಪಾಟೀಲ್ ಅವರನ್ನ ಹಾಡಿ ಹೊಗಳಿದ್ದಾರೆ. ಇನ್ನು ಇದರ ಜೊತೆಗೆ ಎಂದಿನಂತೆ ಕೋಡಿಮಠದ ಸ್ವಾಮಿಗಳು ಪ್ರಾಕೃತಿಕ ವಿಕೋಪದ ಕುರಿತು ಕೂಡ ಮಾತನಾಡ್ತಾರೆ. ಅಂದ್ರೆ ಈ ಬಾರಿಯ ಮಳೆ ರೈತರ ಕೈ ಹಿಡಿಯುತ್ತಾ, ಏನಾಗುತ್ತೆ ಅನ್ನೋದ್ರ ಕುರಿತು ಮಾತನಾಡ್ತಾ ಇರ್ತಾರೆ. ಈ ಬಾರಿಯೂ ಕೂಡ ಈ ಒಂದು ವೇದಿಕೆಯಲ್ಲಿ ಕೂಡ ಅದರ ಕುರಿತು ಮಾತನಾಡಿದ್ದಾರೆ.
ನಾವೊಂಥರ ಆನೆ ಇದ್ದಂಗೆ ಎಲ್ಲಿ ನೀರು ಉಳಿಸಿದ ಅಲ್ಲೇ ಇಟ್ಬಿಡ್ತೀವಿ ನಾವು. ನಮಗೆ ಅಂಕುಶ ಅವ್ರ ಸೊಸೆ ಅವ್ರ ಹೆಂಡತಿ ಒಂದು ವಾರದಿಂದ ಫೋನ್, ಮಧ್ಯಾಹ್ನ ಮಾಡ್ತಾರೆ, ಆಚಾರ್ಯ ಮಾಡ್ತಾರೆ, ನಿನ್ನೆ ಮಧ್ಯಾಹ್ನದವರೆಗೂ ಫೋನ್ ಗೊತ್ತಿಲ್ಲ. ಮಾನೆ ಕುಕ್ಕಿ ಕುಕ್ಕಿ ನಮ್ಮಲ್ಲಿ ಕರ್ಕೊಂಡ್ಬಂದ್ರು. ಅವರು ಮನೋಳಿನ ಮಠಕ್ಕೆ ಬರ್ತಾ ಇರ್ತಾರೆ, ಅವರಿಗೆಲ್ಲ ಹೇಳಿದಿಲ್ಲ. ಹೀಗಾಗಿ ಫ್ಯಾಮಿಲಿಗೂ ಮಠಕ್ಕೂ ಬಹಳ ಸಂಬಂಧ, ಬಹಳ ಸಲ ಪರಿಚಯ. ಆ ದೃಷ್ಟಿಯಿಂದ ಅವ್ರ ಭಕ್ತಿ ಇಲ್ಲಿ ಬರುವಂತಾಯಿತು. ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ಕಂಡದಂತಹ ಒಂದು ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವರ ತಂದೆ ಕಾಲದಿಂದ ಸಹಿತ ಅನೇಕ ಜನ ಸಂಸ್ಥೆಗಳು ಬಂದಿದ್ದಾರೆ, ಬಹಳ ಜನ ಮುಂದೆ ಬಂದಾರೆ. ಅಲ್ಲಿ ಯಾರು ಡಾಕ್ಟರ್ ಹೇಳ್ತಾ ಇದ್ರಿ, ಡಾಕ್ಟರ್ ತುಂಬಾ ಸರ್ವಿಸ್ ಮಾಡ್ತಾರೆ ನಮ್ಮ ಸಂಸ್ಥೆಯಲ್ಲಿ ಅಂತ ಹೇಳಿ, ಸಂದೀಪ್ ಅಂತ ಹೇಳಿ. ಹಾಗಾಗಿ ಬಹಳ ಜನಕ್ಕೆ ಜೀವನ ಕೊಟ್ಟಂತಹ ಎಂ ಬಿ ಪಾಟೀಲ್ ಮತ್ತೆ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾವು ಬಹಳ ಪ್ರಯತ್ನ ಪಟ್ವಿ. ಆಮೇಲೆ ಹಿಂಗಾಯ್ತು, ಮಕ್ಕಳು ಬಂದರು. ಹಾಗಿದರೆ ಆ ದೃಷ್ಟಿಯಿಂದ ಮುಂದೆ ಒಂದಿನ.